ಅಘೋರಿ ತಾಂತ್ರಿಕ ಆಗಿ ನಾನು ಹೇಳ್ತಾ ಇದ್ದೀನಿ, ವಾಸ್ತು ಅನ್ನೋದು ಒಂದು ವಸ್ತುವಿನ ಸರಿಯಾದ ಸ್ಥಳದಲ್ಲಿಟ್ಟು ನಡ್ಕೊಳ್ಳೋ ಅಂಥದ್ದು ಮುಖ್ಯವಾದ ವಾಸ್ತುವಿನ ಒಂದು ಮೊದಲನೇ ರೂಲ್ಸ್. ಎಲ್ಲಾ ದಿಕ್ಕಲ್ಲೂ ಜಾಗ ಬಿಡು, ಅಷ್ಟದಿಕ್ ಬಾಲಕರು ಬಂದು ಕೂತ್ಕೊಳ್ಳಿ, ಅವ್ರೇನ್ ಬಂದ್ ಕೂತ್ಕೊಂತಾರ, ಅವ್ರಿಗೆ ಬೇಕಾದಷ್ಟು ಜಾಗ ಇದೆ ಮೇಲೆ.
ಹ್ಮ್.
ಆಮೇಲೆ ಈ ಓಪನ್ ಕಿಚನ್, ಇವಾಗೆಲ್ಲ ಕಿಚನ್ ಅಂದ್ರೆ ಏನು, ಅದೊಂದು ಯಜ್ಞ, ಬೆಂಕಿ ಉರಿಯುತ್ತೆ, ಅಲ್ಲೊಂದು ಅಡಿಗೆ ಆಗತ್ತೆ, ಅಲ್ಲಿ ಒಳ್ಳೇದು ಆಗತ್ತೆ, ಕೆಟ್ಟದ್ದಾಗತ್ತೆ. ಮನೆಯ ಆಚೆ ನೀರಿರ್ಬೇಕು, ಕೆಟ್ಟ ದೃಷ್ಟಿ ಒಳಗಡೆ ಬರಬಾರ್ದು.
ಹೌದು.
ಕೆಲವೊಂದು ಹಳ್ಳಿ ಮನೆಗಳಲ್ಲಿ ನೋಡಿದ್ರೆ ಸುತ್ತ ಮನೆ ಇರುತ್ತೆ, ಸೆಂಟ್ರಲ್ ಜಾಗ ಬಿಟ್ಟಿದ್ದಾರೆ, ಸೆಂಟ್ರಲ್ ಒಂದು ತುಳಸಿ ಗಿಡ ಒಂದಿಟ್ಟಿರ್ತಾರೆ, ಅಲ್ಲಿ ಗುರು ಇರ್ತಾರೆ, ಗುರುಸ್ಥಾನ ಅದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು.
ಒಂದು ಕೈಯಲ್ಲಿ ಬರೀತಾ ಇರ್ಬೇಕಾದ್ರೆ ಇನ್ನೊಂದು ಕೈ ಸುಮ್ನೆ ತಾನೇ ಇರುತ್ತೆ.
ಹ್ಮ್.
ಆ ಸುಮ್ನೆ ಇರೋ ಕೈನ ಈ ತರ ಇಟ್ಕೊಳ್ಳಿ ಕೈ, ಇದು ಯೋನಿ ಮುದ್ರ ಆಯ್ತಾ?
ಹ್ಮ್ ಹ್ಮ್ ಹ್ಮ್.
ಇದು ಈ ರೀತಿ ತೋರಿಸ್ಬೋದು. ನನ್ಗೆ ಸಮಸ್ಯೆ ಇದೆ, ಇದಕ್ಕೇನಿರ್ಬೋದು ಅಂದ್ರೆ ನಾವು ನೋಡಿ ಕಂಡಿಡ್ದು ಹೇಳ್ಬಿಡ್ಬೋದು. ಇದು ಅಘೋರ್ ತಂತ್ರವಿದ್ಯೆಯಲ್ಲಿ ಮಾತ್ರ ಬರೋದು, ಇನ್ಯಾವ ವಿದ್ಯೆಯಲ್ಲೂ ಬರೋದಿಲ್ಲ.
ಹ್ಮ್.
ಮನೆಯ ವಾಸ್ತು ಹೆಸರು ಹೇಳಿ ಯಾರಾದ್ರೂ
ಹ್ಮ್.
ಹಣ ಲೂಟಿ ಮಾಡಕ್ಕೆ ಹೊರಟ್ರೆ
ಹ್ಮ್ ಹ್ಮ್.
ಅವ್ರದ್ದು ತಪ್ಪಲ್ಲ.
ಹ್ಮ್.
ಮೋಸ ಮಾಡೋರ್ದು ಯಾವತ್ತೂ ತಪ್ಪಲ್ಲ, ಮೋಸ ಹೋಗೋರ್ದು ತಪ್ಪು.
ಹೌದು.
ಮೋಸ ಮಾಡೋರು ಯಾವತ್ತಿಗೂ ಇರ್ತಾರೆ, ಮೋಸ ಹೋಗೋರು ಇರೋವರೆಗೂ.
ಹ್ಮ್ ಹ್ಮ್ ಹ್ಮ್.
ವಾಸ್ತು ಅಂದ್ರೆ ಏನು? ಯಾವ್ದಾದ್ರು ವಸ್ತುಗಳಿರ್ತಾವಲ್ವಾ, ಆ ವಸ್ತುಗಳನ್ನ ಎಲ್ಲೆಲ್ಲಿ ಇಡ್ಬೇಕೋ ಅದೇ ವಾಸ್ತು.
ಹ್ಮ್. ಹ್ಮ್.
ಅದ್ಬಿಟ್ಟು ವಾಸ್ತುನೇ ಒಂದು ಟ್ರಾಜಿಡಿಯಾಗಿ ಸ್ಟೋರಿ ಒಂದು ಕನ್ವರ್ಟ್ ಮಾಡಿ ಒಂದಷ್ಟು ಪಟ್ಟಿಗಳು ಎಳೆದು ಅದಕ್ಕೊಂದಷ್ಟು ಮೇಕಪ್ ಕೊಟ್ಟು ಮಸಾಲೆ ಹಾಕಿ ಹಾಳು ಮಾಡ್ತಾ ಇದ್ದಾರೆ ಬಹಳಷ್ಟು ಜನ. ನಾನು ಒಬ್ಬೊಬ್ಬರ ಹೆಸರುಗಳು ತಗೊಳ್ಳೋ ಇಷ್ಟ ಇಷ್ಟ ಇಲ್ಲ ನನಗೆ.
ಹ್ಮ್ ಹ್ಮ್.
ಆದ್ರೆ ಒಬ್ಬ ಅಘೋರಿ ತಾಂತ್ರಿಕ ಆಗಿ ನಾನು ಹೇಳ್ತಾ ಇದ್ದೀನಿ, ವಾಸ್ತು ಅನ್ನೋದು ಒಂದು ವಸ್ತುವಿನ ಸರಿಯಾದ ಸ್ಥಳದಲ್ಲಿಟ್ಟು ನಡ್ಕೊಳ್ಳೋ ಅಂಥದ್ದು ಮುಖ್ಯವಾದ ವಾಸ್ತುವಿನ ಒಂದು ಮೊದಲನೇ ರೂಲ್ಸ್.
ಹ್ಮ್.
ತುಂಬಾ ಗಾಳಿ ಬೆಳಕು ಯಾವ ಮನೆಗೆ ಬರುತ್ತೋ ಆ ಮನೆಯಲ್ಲಿ ಯಾವ ರೋಗ ರುಜಿನಗಳಿರೋದಿಲ್ಲ.
ಹ್ಮ್ ಹ್ಮ್
ಇದು ವಾಸ್ತುಶಾಸ್ತ್ರ ಹೇಳುತ್ತೆ. ಈಗ ಒಂದು ಮೊಬೈಲು ಅಥವಾ ಇಲ್ಲ ಒಂದು ಏನೋ ಒಂದು ಮಗು ಒಂದು ಕೆಟ್ಟದ್ದು ಮಾಡ್ತಿದೆ, ಆ ಕೆಟ್ಟದ್ದು ಮಾಡ್ತಿರೋದು ನಾವೇನ್ ಹೇಳ್ತೀವಿ, ಏ ನೋಡಪ್ಪ ಇದರಲ್ಲಿ ಈ ತರ ಒಂದು ಅಕ್ಷರ ಇದೆ, ಈ ತರ ನಿನ್ಗೆ ಮೋಸ ಮಾಡ್ತಾರೆ, ಈ ತರ ನೀನ್ ಅಡಿಕ್ಟ್ ಆಗ್ತೀಯ ಅಂತ ಹೇಳೋದಿಲ್ಲ.
ಹ್ಮ್. ಹೌದು.
ಏ ಮೊಬೈಲ್ ತಗೊಂಡ್ರೆ ಹೊಡಿತೀನಿ ಅಂತ ಹೇಳ್ತೀವಿ.
ಹೌದು ಹೌದು.
ಅಂದ್ರೆ ಏನರ್ಥ, ನಾವ್ ಅಷ್ಟೇ ಹೇಳಿರೋದು.
ಹ್ಮ್.
ಆದ್ರೆ ಅದ್ರೊಳಗಡೆ ಇರುವಂತ ಅರ್ಥಗಳು, ಅದ್ರಲ್ಲಿ ಬ್ಲೂ ರೇಸ್ ಬರ್ತವೆ, ನಿನ್ ಕಣ್ಣಿಗೆ ಎಫೆಕ್ಟ್ ಆಗತ್ತೆ, ನಿನ್ ಮೈಂಡ್ಗೆ ಎಫೆಕ್ಟ್ ಆಗತ್ತೆ, ಸೈಕಲಾಜಿಕಲ್ ಆಗಿ ನೀನು ತೊಂದರೆ ಆಗತ್ತೆ, ನಿನ್ಗೆ ನಿನ್ ಫ್ಯೂಚರ್ ತೊಂದರೆ ಆಗತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದ್ರೆಲ್ಲ ನಾವು ಅರ್ಥ ಮಾಡ್ಸೋಕ್ ಆಗೋದಿಲ್ಲ, ಯಾಕಂದ್ರೆ ಅವ್ನಿಗೆ ಅರ್ಥ ಆಗಲ್ಲ.
ಹೌದು.
ಹಂಗಾಗಿ ನಮ್ಮ ಋಷಿ ಮುನಿಗಳು ಕೂಡ ಅಷ್ಟೇ ನಮಗೆ ಏನ್ ಹೇಳಿದ್ದಾರೆ ವಾಸ್ತುವಲ್ಲಿ, ನೋಡಪ್ಪ ಅಷ್ಟ ದಿಕ್ಪಾಲಕರಿಗೆ ಆಚೆ ಜಾಗ ಬಿಡು, ಏನು ಮನೆಯ ಸುತ್ತ ಎಲ್ಲಾ ದಿಕ್ಕಲ್ಲೂ ಜಾಗ ಬಿಡು, ಅಷ್ಟ ದಿಕ್ಪಾಲಕರು ಬಂದ್ ಕೂತ್ಕೊಳ್ಳಿ, ಅವ್ರೇನ್ ಬಂದ್ ಕೂತ್ಕೊಂತಾರ, ಅವ್ರಿಗೆ ಬೇಕಾದಷ್ಟು ಜಾಗ ಇದೆ ಮೇಲೆ.
ಹ್ಮ್
ಆದ್ರೆ ಅದು ಏನು ಕೇಳ್ತಾರೆ ಅಂದ್ರೆ ಆ ದೇವ್ರ ಮೇಲೆ ಭಕ್ತಿ ಎಲ್ಲಾದ್ರೂ ಈ ನನ್ ಮಕ್ಳು ಮಾಡ್ಲಿ ಅಂತ
ಹ್ಮ್ ಹ್ಮ್ ಹಾಗಾಗಿ ಒಂದು ಸೂಕ್ಷ್ಮ ರೀತಿಯಲ್ಲಿ ಹೇಳ್ತಾರೆ.
ಸೂಕ್ಷ್ಮ ರೀತಿಯಿಂದ ಅವ್ರಿಗೆ ಅಷ್ಟು ಸ್ಪಷ್ಟವಾಗಿ ಕೊಡ್ತಾರೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅಲ್ಲಿ ಈ ಗಾಳಿ ವೆಂಟಿಲೇಷನ್ ನೋಡಿ ಎಲ್ಲಾರು ನಾರ್ತ್ ವೆಸ್ಟ್ ಕಾರ್ನರ್ ಅಲ್ಲೇ ಟಾಯ್ಲೆಟ್ ಮಾಡ್ಬೇಕು ಅಂತ ಹೇಳ್ತಾರೆ, ಹೌದಾ?
ಹ್ಮ್ ಹ್ಮ್ ಹ್ಮ್
ನೀವು ನಾರ್ತ್ ವೆಸ್ಟ್ ಕಾರ್ನರ್ ಅಲ್ಲಿ ಟಾಯ್ಲೆಟ್ ಮಾಡಿದ್ರೆ ನಿನ್ನ ಮನೆಯಿಂದ ಮುಂದಕ್ಕೆ ನಾರ್ತ್ ಸೈಡ್ ಒಬ್ಬ ಮನೆ ಜಾಯಿಂಟ್ ಆಗಿ ಕಟ್ಬಿಟ್ಟ ಅಂದ್ರೆ ನಿಮ್ಮ ಟಾಯ್ಲೆಟ್ ವಾಸನೆ ಸೀದಾ ಅವ್ನ್ ಬೆಡ್ರೂಮ್ ಒಳಕ್ ಹೋಗುತ್ತೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವನ್ಗೆ ಸೌತ್ ವೆಸ್ಟ್ ಕಾರ್ನರ್ ಬಂದ್ಬಿಟ್ಟು ಅಲ್ಲಿ ಬೆಡ್ರೂಮ್ ಬರುತ್ತೆ ಅವನ್ಗೆ.
ಹ್ಮ್ ಹ್ಮ್ ಹ್ಮ್
ನೀನು ಕಿಟಕಿ ಇಡ್ತೀಯ, ಅವನು ಕಿಟಕಿ ಇಡ್ತಾನೆ. ನಿನ್ನ ಕಿಟಕಿ ಒಳಗಡೆಯಿಂದ ನೀನು ಮಾಡೋ ಮಲಮೂತ್ರಗಳ ವಾಸನೆ, ಆ ವಿಸರ್ಜನೆ ಮಾಡೋ ಅಂತ ವಾಸನೆ ಎಲ್ಲ ಅವನ್ ಬೆಡ್ರೂಮ್ ಒಳಕ್ ಹೋಗುತ್ತೆ.
ಹ್ಮ್ ಹ್ಮ್
ಇದು ಒಳ್ಳೇದಾ? ಒಳ್ಳೇದಲ್ಲ.
ಹ್ಮ್
ಈ ಕಾಲದಲ್ಲಿ ಅದರಲ್ಲೂ ನೀವು ಮುಂಬೈ ಹೋಗಿ ನೋಡಿದ್ರೆ ನಾಲ್ಕ್ ನಾಲ್ಕು ಅಡಿ, ನಾಲ್ಕು ಅಡಿ ಅಗಲ, ಆರು ಅಡಿ ಉದ್ದ, ಇದರಲ್ಲಿ ಮೂರ್ ಮೂರ್ ಜನ ಬದುಕ್ತಾ ಇರ್ತಾರೆ ಕೆಲವು ಜಾಗಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾ ಓಲ್ಡ್ ಮುಂಬೈಯಲ್ಲಿ ನನ್ಗೆ ಅಲ್ಲಿಗೆ ಹೋದಾಗ, ಹೌದು ಈ ವಾಸ್ತುಶಾಸ್ತ್ರ ಹೇಳೋರು ಎಲ್ಲ ಇಲ್ಲಿಗೆ ಬಂದು ಯಾಕೆ ಯಾರು ಏನ್ ಮಾತಾಡ್ತಿಲ್ಲ, ಬಾಯಿ ತೆಗಿತಾ ಇಲ್ಲ.
ಹ್ಮ್
ಈ ಧಾರಾವಿಯಲ್ಲೆಲ್ಲ ಬಾಯಿ ತೆಗಿಯೋದಿರ್ಲಿ, ಮಾತಾಡಿದ್ರೆ ಸಾಕು ಅಲ್ಲೇ ಪೀಸ್ ಪೀಸ್ ಮಾಡ್ಬಿಟ್ಟು ಪಾರ್ಟ್ಸ್ ಕೂಡ ಸಿಕ್ಕಲ್ಲ ಮನುಷ್ಯಂದು.
ಹ್ಮ್ ಹ್ಮ್
ಅಂತ ಜನಗಳು ಇದಾರೆ. ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ ಬಿಡಿ, ಅದ್ ಬೇರೆ ಪ್ರಶ್ನೆ ಆಯ್ತಾ.
ಕಮ್ಮಿ ಆಗಿದೆ. ಹೌದೌದು, ಮುಂಚಿನಷ್ಟಿಲ್ಲ. ಹ್ಮ್
ಆತರ ಅಂತ ಜಾಗಗಳಲ್ಲಿ ಯಾಕೆ ನೀವೆಲ್ಲ ಹೋಗಿ ವಾಸ್ತುಶಾಸ್ತ್ರ ಹೇಳೋದಿಲ್ಲ? ನಾನ್ ಕೇಳೋದು ಎಲ್ಲರಿಗೂ, ಅರ್ಥ ಆಯ್ತಾ?
ಹ್ಮ್
ವಾಸ್ತುಶಾಸ್ತ್ರ ಅನ್ನೋದು ನಿಮಗೆ ಈಸಿಯಾಗಿ ಸೂಪರ್ ಆಗಿ ನೀವು ಬಾಳಿ ಬದುಕಲಿ ಮಕ್ಕಳು ಅಂತ ಹೇಳಿ ಅವತ್ತು ಭಗವಾನ್ ಮತ್ತೆ ಮಹರ್ಷಿಗಳು ಎಲ್ಲ ಹೇಳಿರೋದು.
ಹ್ಮ್
ಯಾಕೆಂದ್ರೆ ಆಮೇಲೆ ಈ ಓಪನ್ ಕಿಚನ್, ಇವಾಗೆಲ್ಲ ಓಪನ್ ಕಿಚನ್, ಕಿಚನ್ ಅಂದ್ರೆ ಏನು?
ಹೌದು ಹೌದು ಹೌದು
ಅದೊಂದು ಯಜ್ಞ, ಅಲ್ಲೊಂದು ಬೆಂಕಿ ಉರಿಯುತ್ತೆ, ಅಲ್ಲೊಂದು ಅಡಿಗೆ ಆಗತ್ತೆ, ಅಲ್ಲಿ ಒಳ್ಳೇದು ಆಗತ್ತೆ, ಕೆಟ್ಟದ್ದಾಗತ್ತೆ.
ಹೌದು
ಮಗು ಎಲ್ಲೋ ಬೆಡ್ರೂಮ್ ಅಲ್ಲಿ ಮಲ್ಗಿರುತ್ತೆ, ಮಗು ಎಲ್ಲೋ ಸಹ ಎಳೆ ಮಗು ಇರುತ್ತೆ. ಓಪನ್ ಕಿಚನ್ ಅಲ್ಲಿ ನೀವು ಮಸಾಲೆ ತರಕಾರಿ ಹಾಕ್ಬಿಟ್ರೆ ಅದರ ಇದು ಎಲ್ಲ ಈ ಕಡೆ ಬಂದ್ಬಿಡ್ತವೆ ವಾಸನೆ.
ಹೌದು ಹೌದು ಹ್ಮ್ ಹ್ಮ್
ಆಗ ಮಗುಗೆ ಡಿಸ್ಟರ್ಬ್ ಆಗತ್ತೆ, ಬ್ರೀದಿಂಗ್ ಡಿಸ್ಟರ್ಬ್ ಆಗತ್ತೆ. ನಾವು ಈ ಮಗು ಬಗ್ಗೆ ಮೊದಲು ಕೂಡ ಒಂದು ಯಾವ್ದೋ ಒಂದು ಬೇರೆ ಬೇರೆ ಒಂದು ವಿಚ ಊಟ ವಿಚಾರದಲ್ಲಿ ಹೇಳಿದ್ವಿ.
ಹೌದೌದು, ಮುಂಚಿನ ಸಂಚಿಕೆಯಲ್ಲೂ ಹೇಳಿದ್ರಿ. ಹೌದು ಹೌದು ಹೌದು
ಇವಾಗ ಊಟ ಆಗಕ್ ಮುಂಚೆ ಇವಾಗ ಒಂದು ನಾನ್ ವೆಜ್ ಯಾರೋ ಮಾಡ್ತಿದ್ದಾರೆ ಅಂದ್ರೆ ಅಲ್ಲಿ ಯಾರೋ ಪೂಜೆ ಪಕ್ಕದ ಮನೇಲಿ ಮಾಡ್ತಿರ್ತಾರೆ, ಅಥವಾ ಅದೇ ಅದೇ ಮನೇಲೆ ನೋಡಿ, ಒಂದೇ ಮನೇಲಿ ನಾನ್ ವೆಜ್ ತಿನ್ನೋರು ವೆಜ್ ತಿನ್ನೋರು ಇರ್ತಾರೆ ಅಲ್ವಾ?
ಹ್ಮ್ ಹ್ಮ್
ಅದ್ರ ವಾಸನೆ ಅಲ್ಲಿಗೆ ಹೋಯ್ತು ಅಂದ್ರೆ ಅವ್ರ ಮೈಂಡ್ ಡಿಸ್ಟ್ರಾಕ್ಟ್ ಆಗತ್ತೆ, ಅಲ್ಲಿ ಭಕ್ತಿ ಹೋಗಿ ನಾಲ್ಗೆಯಲ್ಲಿ ನೀರ್ ಬರ್ತಾ ಇರುತ್ತೆ.
ಹ್ಮ್ ಹೌದು ಹೌದು
ಇಲ್ಲಿ ಏನಾಯ್ತು, ಇಂಥ ಒಂದು ಕೆಲವೊಂದು ವಿಚಾರಗಳಿಗೆ ವಾಸ್ತು ಅನ್ನೋದು.
ಹ್ಮ್ ಹ್ಮ್.
ಆ ಈ ಕೋಣೆ ಇಲ್ಲಿರ್ಬೇಕು. ಮತ್ತೆ ನೋಡಿ, ದೃಷ್ಟಿ ಬಗ್ಗೆ ಹೇಳ್ಬೇಕಾದ್ರೆ ನಾನು ಹೇಳಿದ್ದೆ, ಮನೆಯ ಆಚೆ ನೀರಿರ್ಬೇಕು, ಕೆಟ್ಟ ದೃಷ್ಟಿ ಒಳಗಡೆ ಬರಬಾರ್ದು.
ಹೌದು.
ನೀವು ದೃಷ್ಟಿ ಹಾಕ್ಸ್ಕೊಂಡ್ ಬರ್ತೀರ್ರಿ, ನೀವು ಚೆನ್ನಾಗಿ ರೆಡಿ ಆಗಿದ್ದೀರಾ, ದೃಷ್ಟಿ ಹಾಕ್ಸ್ಕೊಂಡು ಹೋಗ್ತೀರಾ ಮನೆಗೆ.
ಹ್ಮ್ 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 ಹ್ಮ್
ಹಿಂಗೆ ಮನೆ ಒಳಕ್ ಹೋಗಿ ನೀವು ನಿಮಗೆ ನಿಮ್ಮ ದೃಷ್ಟಿನ ಎನರ್ಜಿ ನೀವು ಮನೆ ಒಳಗ್ ತಗೊಂಡು ಹೋಗ್ತೀರಾ.
ಹ್ಮ್.
ಅದೇ ನೀವು ಕೈ ಕಾಲು ಮುಖ ಆಚೆನೆ ತೊಳ್ಕೊಂಡು ಒಳಗಡೆ ಹೋದ್ರಿ ಅನ್ಕೊಳ್ಳಿ, ಅದರಿಂದನೇ ವಾಸ್ತು ಪ್ರಕಾರ ಮೊದಲು ಆಚೆ ನೀರಿಡ್ತಿದ್ದು, ಆಯ್ತಾ?
ಹೌದು.
ಹಿಂಗೆ ಕೆಲವೊಂದು ಶಾಸ್ತ್ರದ ಪ್ರಕಾರ ಶಾಸ್ತ್ರದ ಪ್ರಕಾರ ನೋಡಿ, ಆ ಇನ್ನು ಕೆಲವೊಂದು ಇವತ್ತಿಗೂ ಕೆಲವೊಂದು ಹಳ್ಳಿ ಮನೆಗಳಲ್ಲಿ ನೋಡಿದ್ರೆ ಸುತ್ತ ಮನೆ ಇರುತ್ತೆ, ಸೆಂಟ್ರಲ್ ಜಾಗ ಬಿಟ್ಟಿದ್ದಾರೆ, ಸೆಂಟ್ರಲ್ ಒಂದು ತುಳಸಿ ಗಿಡ ಒಂದಿಟ್ಟಿರ್ತಾರೆ, ಅಲ್ಲಿ ಗುರು ಇರ್ತಾರೆ, ಗುರುಸ್ಥಾನ ಅದು.
ಹ್ಮ್ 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 ಹ್ಮ್. ಹೌದು.
ಅಲ್ಲಿ ಜಾಗ ಬಿಟ್ಟು ಗುರುಗಳಿಗೆ ಭಗವಂತನಿಗೆ ಒಂದು ಜಾಗ ಕೊಟ್ಟಿರ್ತಾರಲ್ಲಿ.
ಹೌದು. ಒಂದು ವಿದ್ಯಾಭ್ಯಾಸ, ಈಗ ಸ್ಟಡಿ ರೂಮ್ ಅಂತ ಜನಸಾಮಾನ್ಯರ ಒಂದು ಪದಗಳಲ್ಲಿ ಹೇಳೋದಾದ್ರೆ, ಇದಕ್ಕೂ ಹಾಗೆ ಮನೆಯ ಒಂದು ವಾಸ್ತುವಿನ ವಿಶೇಷತೆ, ಇದಕ್ಕೆ ನೀವು ಅಘೋರಿ ಆ, ತಾಂತ್ರಿಕ ವಿದ್ಯೆಯಲ್ಲಿ ಯಾವ ದೃಷ್ಟಿಯಿಂದ ನೋಡ್ತೀರಾ?
ಹೌದು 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 ಹೌದು. ನೋಡಿ, ಈಶಾನ್ಯದಲ್ಲಿ ಬುಧ ಇದ್ದಾರೆ, ಉತ್ತರ ಉತ್ತರದಲ್ಲಿ ಗುರು ಇದ್ದಾರೆ.
ಹ್ಮ್ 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 ಹ್ಮ್.
ಹಂಗಾಗಿ ಉತ್ತರ ದಿಕ್ಕಲ್ಲಿ, ಈಶಾನ್ಯ ದಿಕ್ಕಲ್ಲಿ, ಹಾ ಈಶಾನ್ಯ ದಿಕ್ಕಲ್ಲಿ ಅಂದ್ರೆ ನಾರ್ತ್ ಈಸ್ಟ್ ಕಾರ್ನರ್ ಮತ್ತೆ ಕರೆಕ್ಟ್ ನಾರ್ತ್ ಝೀರೋ ಡಿಗ್ರೀಸ್ ಅಲ್ಲಿ ಮಕ್ಕಳ ಒಂದು ಬೆಡ್ರೂಮ್ ಇದ್ದು ಸ್ಟಡಿ ರೂಮ್ ಇದ್ರೆ ಬಹಳ ಒಳ್ಳೇದು.
ಈಶಾನ್ಯ ದಿಕ್ಕು. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್
ಮಕ್ಕಳಿಗೆ ತುಂಬಾ ಆ ಈ ನೆನಪಿರುತ್ತೆ ಓದಿರೋದು.
ಹ್ಮ್ ಹ್ಮ್
ಆಮೇಲೆ ಮಕ್ಕಳಿಗೆ ಇನ್ನೊಂದು ಟಿಪ್ಸ್ ಏನ್ ಕೊಡ್ತೀನಿ, ಮಕ್ಕಳಿಗೆ ಅಂತಲ್ಲ ಯಾರಿಗೆ ಆಗ್ಲಿ.
ಹ್ಮ್ ಹ್ಮ್
ಈಗ ಇದು ಏನ್ ಮುದ್ರೆ, ಇದೇನ್ ಮುದ್ರೆ?
ಹ್ಮ್.
ಧ್ಯಾನ ಮುದ್ರೆ.
ಧ್ಯಾನ ಮುದ್ರೆ.
ಧ್ಯಾನ ಮುದ್ರೆ.
ಹ್ಮ್
ಈಗ ನಾವೇನ್ ಮಾಡ್ತಿದೀವಿ, ಇಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ಏನ್ ಧ್ಯಾನ ಮಾಡ್ತಾ ಇದ್ದೀವಿ? ನಾವೇನ್ ಮಾತಾಡ್ಬೇಕು, ನಾವೇನ್ ಮಾತಾಡ್ಬೇಕು, ಯಾರಾದ್ರೂ ಕಾಲ್ ಮಾಡ್ತಾ ಇದ್ದಾರೆ, ಅವ್ರು ಏನ್ ಕೇಳ್ತಿದ್ದಾರೆ ಅದನ್ನ ಧ್ಯಾನ ಮಾಡ್ತಾ ಇದ್ದೀವಿ.
ಹೌದು. ಹ್ಮ್ ಹ್ಮ್.
ಅಂದ್ರೆ ಕೇಳಿಸ್ಕೊತಾ ಇದ್ದೀವಿ, ಕರೆಕ್ಟಾಗಿ ಅಲ್ಲೇ ಇದ್ದೀವಿ ನಾವು.
ಹೌದು.
ನೀವಿಲ್ಲೇ ಆ ಕಾನ್ಸಂಟ್ರೇಷನ್ ಕರೆಕ್ಟ್.
ಕಾನ್ಸಂಟ್ರೇಷನ್. ಹೌದು ಹೌದು ಹೌದು.
ಆ ರೀತಿ ಯಾರಾದ್ರೂ ಮಕ್ಕಳು ಓದ್ಬೇಕಾದ್ರೆ ಯಾವ್ದಾದ್ರು ಕೈ, ಇವಾಗ ಸಪೋಸ್ ಬರಿಬೇಕಾದ್ರೆ ಬಲಗೈಯಲ್ಲಿ ಬರೀತಿರ್ತಾರೆ, ಕೆಲವ್ರು ಎಡಗೈಯಲ್ಲಿ ಬರೀತಾರೆ.
ಹ್ಮ್ ಹ್ಮ್. ಹೌದು.
ಒಂದ್ ಕೈಯಲ್ಲಿ ಬರೀತಾ ಇರ್ಬೇಕಾದ್ರೆ ಇನ್ನೊಂದ್ ಕೈ ಸುಮ್ನೆ ತಾನೇ ಇರುತ್ತೆ.
ಹ್ಮ್
ಆ ಸುಮ್ನೆ ಇರೋ ಕೈನ ಈ ತರ ಇಟ್ಕೊಳ್ಳಿ ಕೈ,
ಹ್ಮ್ ಹ್ಮ್ ಹ್ಮ್
ಓಕೆ, ಈ ತರ ಇಟ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ಯಾರ್ಯಾರು ಟಿವಿ ನೋಡ್ತಿದ್ದೀರಾ ಎಲ್ಲರಿಗೂ ಹೇಳ್ಕೊಡ್ತಿದ್ದೀನಿ, ಈ ತರ ಇಟ್ಕೊಳ್ಳಿ.
ಹ್ಮ್
ನೀವೇ ಆಗ್ಲಿ ಇನ್ನೊಂದು ಕೆಲಸ ಏನಾದ್ರು ಮಾಡ್ತಿದ್ದೀರಾ, ತುಂಬಾ ಶ್ರದ್ಧೆಯಿಂದ ಪ್ರಜ್ಞೆಯಿಂದ ಮಾಡಬೇಕು, ನೀವು ಮಾಡುವಂಥ ಕೆಲಸದಲ್ಲಿ ಸಂಪೂರ್ಣ ಫಲಿತಾಂಶ ಸಿಗ್ಬೇಕಾ, ಇದೊಂದು ಅಭ್ಯಾಸ ಮಾಡ್ಕೊಳ್ಳಿ.
ಹ್ಮ್ ಹ್ಮ್. ಹಾ.
ನಾನು ಇಲ್ಲಿ ಕೂತ್ಕೊಳ್ಳೋಕ್ ಮೊದಲು ಅಥವಾ ಇಲ್ಲಿ ಕೂತ್ಕೊಂಡಾಗ ನೀವು ಗಮನಿಸ್ತಾ ಇದ್ರಿ, ನಾನು ಯಾವುದೋ ಒಂದು ಮುದ್ರೆಯಲ್ಲಿ ಕೂತಿದ್ದೆ, ಒಂದು ಮುದ್ರೆ ಇಟ್ಕೊಂಡು ಕೂತಿದ್ದೆ.
ಹ್ಮ್ ಹ್ಮ್.
ಯಾವ ಮುದ್ರೆ ತೋರಿಸಿ ನೋಡೋಣ.
ಇದೆ ಧ್ಯಾನದ ಮುದ್ರೆ.
ಅಲ್ಲ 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 ಅಲ್ಲ, ಅದಕ್ಕೆ ಮೊದಲು ಅದಕ್ಕೆ ಮೊದಲು
ಆ, ಯಾವುದು ನೀವೇ ತಿಳಿಸ್ಬೇಕು.
ಆ ಅದು ಯೋನಿ ಮುದ್ರೆ, ಆಯ್ತಾ?
ಹ್ಮ್ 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 ಹ್ಮ್
ಅದು ಲಲಿತಾ ಸಹಸ್ರನಾಮದಲ್ಲಿ ಒಂದು ಒಂದು ನಾಮ ಬರುತ್ತೆ, ಯೋನಿ ಮುದ್ರಾ ತ್ರಿಕಂಡೇಶಿ ಅಂತ, ತ್ರಿಕಂಡೇಶಿ ಅಂತ.
ಹ್ಮ್ ಹ್ಮ್ ಯೋನಿ ಮುದ್ರಾ ತ್ರಿಕಂಡೇಶಿ.
ಆ ಆ ಯೋನಿ ಮುದ್ರ.
ಹ್ಮ್ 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 ಹ್ಮ್
ಆದಿಗುರು ಯಾರು? ಈಶ್ವರನ ಅಲ್ಲ, ಅವ್ರ ತಾಯಿ ಆದಿಶಕ್ತಿ ಆದಿಗುರು.
ಹ್ಮ್ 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 ಹ್ಮ್
ಆದಿಶಕ್ತಿ ಮಕ್ಕಳು ತಾನೆ ಬ್ರಹ್ಮ ವಿಷ್ಣು ಮಹೇಶ್ವರರು.
ಹೌದು ಹೌದು.
ಸೊ ಆ ದೇವಿಗೆ ಆದಿಗುರುಗೆ ನಮಸ್ಕಾರ ಮಾಡ್ಬೇಕಂದ್ರೆ ಯೋನಿ ಮುದ್ರ, ಯೋನಿ ಮುದ್ರ ಡೈರೆಕ್ಟ್ ಆಗಿ ಈ ರೀತಿ.
ಹ್ಮ್ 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 ಹ್ಮ್
ಓಹೋ ಹೋ, ನಮಸ್ಕಾರ ನಮಸ್ಕಾರ ಹಿರಿ,
ಹ್ಮ್ ಹ್ಮ್
ಆಯ್ತಾ? ಇದು ಇದು ಯೋನಿ ಮುದ್ರ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಇದು ಈ ರೀತಿ ತೋರಿಸ್ಬೋದು.
ಹ್ಮ್
ಈ ಯೋನಿ ಮುದ್ರ, ಈ ಯೋನಿ ಮುದ್ರೆಯಲ್ಲಿ ನೀವು ದೇವಿಗೆ ನಮಸ್ಕರಿಸಿದ್ರೆ, ಅದರಲ್ಲೂ ಆದಿಶಕ್ತಿಗೆ ನೀವು ನಮಸ್ಕರಿಸಿದ್ರೆ ಪೂರ್ತಿ ಅಲ್ಲಿಂದ ಬಂದಿರುವಂತ ಎಲ್ಲ ಶಕ್ತಿಯರಿಗೂ ಇಲ್ಲಿ ಉರಿತಾರ ಲೈಟ್ಗೂ ನಮಸ್ಕರಿಸಿದಷ್ಟು ಫಲ ಸಿಗುತ್ತೆ.
ಹ್ಮ್ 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 ಹ್ಮ್
ಆ ಒಂದು ಮುದ್ರೆಗೆ ನಾವು ಮಾಡಿದ್ರೆ, ನಮಸ್ಕಾರ ಮಾಡಿ ಆ ಮುದ್ರೆ ಇಟ್ಕೊಂಡು ಕೆಲವೊಂದು ಧ್ಯಾನಗಳು ಅಥವಾ ಕೆಲವೊಂದು ನಮಸ್ಕಾರಗಳು ಮಾಡಿದ್ರೆ
ಹ್ಮ್ ಹ್ಮ್
ಯಾರೆಲ್ಗ ನಮ್ ಎಲ್ಲ ಯಾರೆಲ್ಲರಿಗೂ ನಮಸ್ಕಾರ ಮಾಡ್ದಂಗೆ ಆಗತ್ತೆ ಗೊತ್ತಾ?
ಹ್ಮ್
ಎಲ್ಲಿಂದ ಶುರುವಾಗತ್ತೆ ಗೊತ್ತಾ? ಇಲ್ಲಿಂದಾನೇ ಶುರುವಾಗತ್ತೆ. ನಿಮಗ್ ನಮಸ್ಕಾರ ಮಾಡ್ದಂಗೆ, ನಿಮ್ಮ ತಾಯಿಗೆ ನಮಸ್ಕಾರ ಮಾಡ್ದಂಗೆ, ಅವ್ರ ತಾಯಿಗೆ ನಮಸ್ಕಾರ ಮಾಡ್ದಂಗೆ, ಇಡೀ ಹೆಣ್ಣು ಕುಲಕ್ಕೆ ನಮಸ್ಕಾರ ಮಾಡ್ದಂಗೆ, ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ನಮಸ್ಕಾರ ಮಾಡ್ದಂಗೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವರಿಂದ ತಾನೇ ಬಂದಿರೋದು ಇವರೆಲ್ಲ.
ಹೌದು ಹೌದು.
ಸೊ ನಿಮಗ್ ಮಾತ್ರ ಅಲ್ದಿರ ನನ್ನ ತಾಯಿಗೂ ನಮಸ್ಕಾರ ಮಾಡ್ಕೊಂಡಂಗೆ, ಯಾಕೆ ನಮ್ಮ ಮನೆಯಲ್ಲಿರೋ ನನ್ನ ಹೆಂಡತಿಗೆ ನಮಸ್ಕಾರ ಮಾಡ್ದಂಗೆ, ನನಗೆ ಮಗಳೇನಾದ್ರೂ ಇದ್ರೆ ಮಗಳಿಗೆ ನಮಸ್ಕಾರ ಮಾಡ್ದಂಗೆ.
ಹ್ಮ್ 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 ಹ್ಮ್
ಆ ಥರ ಕೆಲವೊಂದು ಮುದ್ರೆಗಳು ಅದು ಎಷ್ಟು ಸ್ಪಷ್ಟವಾಗಿ ಎಲ್ಲಿವರೆಗೂ ತಗೊಂಡೋಗುತ್ತೆ ಅಂದ್ರೆ, ನೋಡಿ ನಾನು ನಿಮ್ಗೆ ಆ ನಾನು ಇರತ್ತೆ ಮಾತಾಡ್ಬೇಕಂದ್ರೆ ಅವ್ರು ಮಾತಾಡಿಸ್ತಿರೋದು, ಆ ಜಗಜ್ಜನನಿ ಮಾತಾಡಿಸ್ತಿರೋದು, ನಾನೆಲ್ಲ ಮಾತಾಡ್ತಿರೋದು.
ಹ್ಮ್ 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 ಹ್ಮ್
ನಾನು ದೇಹ ಬಂದಿಲ್ಲಿ ಕೂತಿದ್ದೀನಿ, ನಾ ಈ ದೇಹಕ್ಕೊಂದು ಹೆಸರು ಕೊಟ್ಟಿದ್ದಾರೆ, ಇದಕ್ಕೊಂದು ಕರ್ಮ, ಈ ಕರ್ಮ ಮಾಡು ಅಂತ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಹಂಗೆ ಒಂದೊಂದು ಮುದ್ರೆ ಅಷ್ಟು ಕೆಲಸ ಮಾಡುತ್ತೆ. ಆ ನಾನು ಹಿಂಗೆ ಇಟ್ಕೊಂಡು ಓದ್ದೆ ಗುರುಗಳೇ, ಎಲ್ಲಿ ನನಗೆ ಬರ್ಲಿಲ್ವಲ್ಲ ಅಂತ ಕೇಳ್ತಾರೆ.
ಹ್ಮ್
ಇದಕ್ಕೂ ವಾಸ್ತುಗೂ ಸಂಬಂಧ ಇದೆ.
ಹ್ಮ್
ತುಂಬಾ ಜನ ವಾಸ್ತುನ ಒಂದು ಬೂಟಾಟಿಕೆ ಅಂತ ಕೂಡ ನೆಗೆಟಿವ್ ಆಗಿ ಮಾತಾಡೋರು ಇದ್ದಾರೆ.
ಹೌದು ಹೌದು. ರೀತಿಯಲ್ಲಿ ಹೇಳೋದಾದ್ರೆ
ಈಗ ನೋಡಿ, ನಾನು ಅಗೋರ್ ದೃಷ್ಟಿಯಲ್ಲೇ ಅವ್ರ ಮನೆ ಚೆನ್ನಾಗಿಲ್ಲ ಅಂತ ನೋಡಿ ಹೇಳಿದ್ದು.
ಹ್ಮ್ ಹ್ಮ್ ಹೌದು
ಯಾಕಂದ್ರೆ ಅವ್ರಿಗೆ ಹತ್ತು ವರ್ಷದಿಂದ ಯೋಗ ಇದೆ, ಹತ್ತು ವರ್ಷದ ಹಿಂದೆನೆ ಜಾಗ ತಗೊಂಡಿದ್ದಾರೆ.
ಹೌದು ಹೌದು. ಹ್ಮ್ ಹ್ಮ್
ನೀವು ಇನ್ನೊಬ್ರು ಇನ್ನೊಬ್ರು ಅವ್ರ ಜಾಗದಲ್ಲಿ ಇನ್ಯಾರಾದ್ರೂ ಇದ್ದಿದ್ರೆ ವರ್ಷಕ್ಕೆ ಒಂದೊಂದು ಒಂದೊಂದು ಕಲ್ಲಿಟ್ಟಿದ್ರು ಇಷ್ಟೊತ್ತಿಗೆ ಅರ್ಧ ಮನೆ ಆಗೋಗಿರೋದು.
ಹ್ಮ್ ಹೌದು ಹೌದು.
ಹೌದಾ ಅಲ್ವಾ ಅಲ್ವಾ?
ಸತ್ಯ. ಮಾತು. ಹೌದು ಹೌದು ಹೌದು.
ಆದ್ರೆ ಯಾಕಾಗ್ತಿಲ್ಲ ಯಾಕಾಗ್ತಿಲ್ಲ ಅಂದ್ರೆ ಅವ್ರು ಇಲ್ಲಿ ಇವಾಗಿರುವಂತ ಮನೆಯಲ್ಲಿ, ಇವಾಗ ನೀವು ಚೇರ್ ಮೇಲೆ ಕೂತಿದ್ದೀರ ತಾನೆ, ನಿಮ್ ಚೇರ್ ಚೆನ್ನಾಗಿದ್ರೆ ತಾನೆ ನೀವು ಕರೆಕ್ಟಾಗಿ ಕೂತ್ಕೊಳಕ್ಕಾಗೋದು
ಹ್ಮ್ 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 ಹೌದು, ಒಂದ್ ಒಂದ್ ರೀತಿ ಫೌಂಡೇಶನ್ ಅಂತ ಹೇಳ್ತಾ ಇದ್ದೀರಾ.
ಅಲ್ವಾ?
ಹೌದು.
ಹಂಗೆ ಅವ್ರು ಇರೋಂಥ ಮನೆ ಸರಿ ಇಲ್ಲ ಅಂತ ಅವ್ರ ಡೇಟ್ ಆಫ್ ಬರ್ತ್ ಹೇಳೋದ್ ಬೇಕಾಗಿಲ್ಲ, ಅವ್ರ ಹೆಸರು ಕೂಡ ಹೇಳೋದ್ ಬೇಕಾಗಿಲ್ಲ.
ಹ್ಮ್
ಆ ಗುರುಗಳೇ ನನ್ಗೆ ಸಮಸ್ಯೆ ಇದೆ, ಇದಕ್ಕೇನಿರ್ಬೋದು ಅಂದ್ರೆ ನಾವು ನೋಡಿ ಕಂಡಿಡ್ದು ಹೇಳ್ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು ಅಘೋರ್ ತಂತ್ರವಿದ್ಯೆಯಲ್ಲಿ ಮಾತ್ರ ಬರೋದು, ಇನ್ಯಾವ ವಿದ್ಯೆಯಲ್ಲೂ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಈ ಒಂದು ಇಷ್ಟವರೆಗೂ ಯಾ ನಾವು ಇದುವರೆಗೂ ಎಷ್ಟು ದಿನ ಲೈವ್ ಮಾಡಿದೀವಿ, ಈ ಲೈವ್ ರೆಕಾರ್ಡ್ಸ್ ಎಲ್ಲ ತೆಗೆದು ನೋಡಿ, ಎಲ್ಲೂ ಕೂಡ ಜ್ಯೋತಿಷ್ಯದ ಪೂರ್ತಿ ಅಲ್ಲೇನೂ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.